ಆ ಸಂಜು ವೆಡ್ಸ್ ಗೀತಾಗಿಂತ ಇದು ಡಿಫ್ರೆಂಟ್ ಆಗಿದೆ, ಅದು ಡಿಫ್ರೆಂಟ್ ಆಗಿದೆ, ಇದು ಡಿಫ್ರೆಂಟ್ ಆಗಿದೆ.
ಎಲ್ಲ ಪ್ರೇಮಿಗಳಿಗೂ ಒಂದು gift Sanju weds Geetha part 2.
ಪ್ರೀತಿ ಮಾಡೋರಿಗೆ ಒಳ್ಳೆ ಪಿಕ್ಚರು. ಪ್ರೀತಿ ಮಾಡೋರು ಎಲ್ಲ ಬಂದು ಪಿಕ್ಚರ್ ನೋಡಬೇಕು.
ಅವ್ರು ಪ್ರೀತಿ ಮಾಡೋದು ದೊಡ್ಡದಲ್ಲ, ಅವ್ರನ್ನ ಉಳಿಸ್ಕೊಳ್ಳೋದಿದೆಯಲ್ಲ ಅದು ನಿಜವಾದ ಲವ್ ಅಂದ್ರೆ.
ಪ್ರೇಮಿಗಳನ್ನ ಅನಿಸ್ತದೆ ಈ ಕತೆ.
ಸಾಂಗ್ ಆಯ್ತು, ಲವ್ ಸ್ಟೋರಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಫಿಲಂ, ಡೀಸೆಂಟ್ ಲವ್ ಸ್ಟೋರಿ. ಇದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಮರ್ಪಣೆ film.
Feelings, family sentiment.
Sir ಚೆನ್ನಾಗಿದೆ ಸರ್, ಸ್ಟೋರಿ ಸೂಪರು. ಕಾಲೇಜ್ ಹುಡುಗಿ ನೋಡೋದಕ್ಕಂತೂ ಸ್ಟೋರಿ ಸೂಪರ್ ಆಗೈತೆ. ಸೀನು ಮಾತ್ರ ಸಖತ್ತಾಗಿ ತೆಗೆದಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ. ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಲವರ್ಸ್ ಕೂತ್ಕೊಂಡು ನೋಡ್ಬೋದು. ಜೋಡಿ ಸೂಪರ್ ಆಗಿದೆ ಸರ್.
ಸರ್ ಚೆನ್ನಾಗಿದೆ, 100 ದಿನ ಓಡುತ್ತೆ. ಸ್ಟೋರಿ, ಆ್ಯಕ್ಟಿಂಗು, ಹಾಡು ಸ್ವಲ್ಪ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗೈತೆ ಬ್ರೋ. ಕ್ಲೈಮ್ಯಾಕ್ಸ್ ಅಲ್ಲಿ ಅಳ್ಸಂಗಾಗುತ್ತೆ, ಚೆನ್ನಾಗಿ ತೆಗ್ದವ್ರೆ. ಅಯ್ಯೋ ಇದೇ ಬೀಟ್ ಮಾಡುತ್ತೆ ಬಿಡಿ ಬ್ರೋ. ಚೆನ್ನಾಗೈತೆ, ಚೆನ್ನಾಗಿ ಮಾಡಿದ್ದಾರೆ ಬ್ರೋ. ಎಮೋಷ್ನಲ್ ಅಳಿಸ್ತದೆ ಒಂದೊಂದು ಸೀನು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ. ಅವು ನೋಡ್ತಾರೆ, ಅಳಿಸ್ತಾರೆ ಎಲ್ಲ, ಅವ್ರ ಪ್ರೇಮಿಗಳನ್ನ ಅಳಿಸ್ತದೆ ಈ ಕತೆ.
ಸಾಂಗ್ ಚೆನ್ನಾಗಿತ್ತು, ಸಾಂಗ್ ಚೆನ್ನಾಗಿತ್ತು, ಲವ್ ಸ್ಟೋರಿ ಚೆನ್ನಾಗಿದೆ.
ಏನಿಲ್ಲ, ಫಿಲಮ್ ಚೆನ್ನಾಗಿದೆ, ಪಿಕ್ಚರ್ ಸೂಪರ್.
ಹಾ ಚೆನ್ನಾಗಿದೆ ಬಾಸ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗಿದೆ ಸರ್?
ರಕ್ಷಿತರಾಮ್ ತುಂಬ ಆಕ್ಟಿಂಗ್ ಚೆನ್ನಾಗಿದೆ.
ಈ ಫಿಲಮ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಮರ್ಪಣೆ. ಡೀಸೆಂಟ್ ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ ಫಿಲಂ, ಡೀಸೆಂಟ್ ಲವ್ ಸ್ಟೋರಿ. ಇದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಮರ್ಪಣೆ ಫಿಲಂ.
ಲವ್ ಸ್ಟೋರಿ ಭಾಳ ಚೆನ್ನಾಗೈತೆ, ಭಾಳ ಚೆನ್ನಾಗಿ ಇಷ್ಟ ಆಗತ್ತೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ಐತೆ, ಭಾಳ ಚೆನ್ನಾಗೈತೆ ಫಿಲಮ್. ಭಾಳ ಮೂವಿ ಭಾಳ ಚೆನ್ನಾಗೈತೆ.
ಚೆನ್ನಾಗಿದೆ,
ಸೂಪರ್ ಆಗಿದೆ ಸರ್. ಮಗ್ಗದ ಬಗ್ಗೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ನಾವು ನೇಕಾರರಾಗಿ ಆ ಮಗ್ಗದ ಬಗೆಗೆ ಪ್ರಾಮುಖ್ಯತೆ ಕೊಡ್ತೀವಿ. Super, 100 days guarantee sir. Story ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಸರ್, ಸಖತ್ತಾಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ಹಾಂ, ಒಂದು ನೋಡ್ಬೋದು, ಚೆನ್ನಾಗಿದೆ, ಫೀಲಿಂಗ್ ಚೆನ್ನಾಗಿದೆ.
ಸಿನಿಮಾ ಅಂತೂ ಸೂಪರ್ ಆಗಿದೆ ಸರ್, ಅಲ್ಟಿಮೇಟ್ ಆಗಿದೆ. ನಮ್ಮ ನಿರ್ಮಾಪಕರಿಗೆ, ಡೈರೆಕ್ಟ್ರು ನಾಗಶೇಖರ್ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಸಿನಿಮಾ ಎಯಿಂದ ಜೆಡ್ವರೆಗೂ ಹೋಗ್ಬೇಕಾದ್ರೆ ಖುಷಿಯಿಂದ ಹೋದೆ, ಸಿನಿಮಾ ಮಸ್ತ್ ಮಜಾ ಅಂತ. ಬಟ್ ಬರುವಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಫೀಲಿಂಗ್ಸು ಯಾರೂ ಮಾಡಲ್ಲ ಸರ್, ಲೆನ್ಸ್ ದಾನ ಮಾಡ್ತಾರಲ್ಲ. ಅವ್ರು ಪ್ರೀತಿ ಮಾಡೋದು ದೊಡ್ಡದಲ್ಲ, ಅವ್ರನ್ನ ಉಳಿಸ್ಕೊಳ್ಳೋದಿದೆಯಲ್ಲ ಅದು ನಿಜವಾದ ಲವ್ ಅಂದರೆ. ಬಟ್ ಆದರೆ ರಿಯಲಿ ನಾನು ಖುಷಿ ಪಡೋದು ಏನಂದರೆ, ನಮ್ಮ ರೈತರ ಬಗ್ಗೆ ಮತ್ತು ಬಡವ್ರಿಗೆ ಟ್ಯಾಲೆಂಟ್ ಇಲ್ಲ ಅದಿಲ್ಲ ಅಂತ ಕೀಳಾಗಿ ನೋಡೋರಿಗೆಲ್ಲ ಅದು ಒಳ್ಳೆ ಮೂವಿ. ಬಟ್ ಸೂಪರ್ ಆಗಿದೆ ಮೂವಿ ಮಾತ್ರ. ಬಟ್ ಒಂದು ಸಾಂಗಲ್ಲಿ ರಮ್ಯಾ ಅವ್ರು ನೆನಪಾದರು, ಸಂಜು ಮತ್ತು ಗೀತಾ ಮತ್ತೆ ಒಂದೇ ಅಂತ ಬಂತಲ್ಲ, ಆ ಸಾಂಗಲ್ಲಿ ರಮ್ಯಾ ಅವ್ರು ಇರಬೇಕು ಅನ್ನಿಸ್ತು. ತುಂಬ ಖುಷಿ ಆಯಿತು. ಊಟ ಮಾಡ್ಕೊಂಡು ಮತ್ತೆ ಮೂವಿ ನೋಡ್ತೀನಿ. ಬಟ್ ನಮ್ಮ ಕರ್ನಾಟಕ ಜನತೆಗೆ ಹೇಳೋದೇನೆಂದರೆ, ಮೂವಿ ಸೂಪರ್ ಆಗಿದೆ, ದಯವಿಟ್ಟು ಬಂದು ನೋಡಿ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಸರ್. ತುಂಬಾ ಚೆನ್ನಾಗಿದೆ. ಪ್ಲೇಸ್ ಎಲ್ಲ ಚೆನ್ನಾಗಿದೆ. ಖುಷಿ ಆಯ್ತು ತುಂಬಾ.
ಎಲ್ಲರ ಪಾತ್ರನೂ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ಅವರೇ ಬಂದು ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಂಗೆ.
ಆ ಸಂಜು ವೆಡ್ಸ್ ಗೀತಾಗಿಂತ ಇದು ಡಿಫ್ರೆಂಟ್ ಆಗಿದೆ, ಅದು ಡಿಫ್ರೆಂಟ್ ಆಗಿದೆ, ಇದು ಡಿಫ್ರೆಂಟ್ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ. ರಚಿತಾರಾಮು, Srinagar Kitty ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಎಲ್ಲ ಪ್ರೇಮಿಗಳಿಗೂ ಒಂದು gift Sanju weds Geetha part 2 awesome ಆಗಿದೆ. ನಾಗಶೇಖರ್ ಸರ್ಗೆ ಆಲ್ the best. ಅದ್ಭುತವಾಗಿದೆಯಪ್ಪ. ಈಗ ಪ್ರೇಮಿಗಳು ಮನೆ ಬಿಟ್ಟು ಓಡೋಗೋದು ಇಂಪಾರ್ಟೆಂಟ್ ಅಲ್ಲ, ಓಡೋದ್ಮೇಲೆ ಹೇಗ್ ಬದುಕಬೇಕು, ಬಾಳ್ಬೇಕು, ಜೀವನ ಮಾಡ್ಬೇಕು ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲ ಪ್ರೇಮಿಗಳು ಬಂದು ಸಿನಿಮಾ ನೋಡಿ, ನಿಮ್ಗೊಂದು ಮೆಸೇಜ್ ಇದೆ ಸಿನಿಮಾದಲ್ಲಿ. ಅದ್ಭುತವಾಗಿ ಮಾಡಿದ್ದಾರೆ. All the best Nagashekar sir. Rachita Ram ಅಂತೂ ಆಸಮ್, ಚೆನ್ನಾಗಿ ಮಾಡಿದ್ದಾರೆ. ಕಿಟ್ಟಿ ಅವರು ಅಷ್ಟೇ ಸೂಪರ್ ಆಗಿದ್ದಾರೆ, ಸ್ಟೈಲಿಶ್ ಆಗಿ ಕಾಣಿಸ್ತಾರೆ.
ಸಿನಿಮಾ ಅಂತೂ ತುಂಬಾ ಅದ್ಭುತವಾಗಿ ಬಂದಿದೆ. ಸಿನಿಮಾ ಸೂಪರ್ ಆಗಿದೆ. ನಾವು ಬೆಂಗಳೂರು ನೋಡಿ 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 ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಬಂದಷ್ಟೇ ಖುಷಿ ಆಗ್ತಾ ಇದೆ. ಸ್ವಿಟ್ಜರ್ಲ್ಯಾಂಡ್ ಅಂತೂ ನಾವು ನೋಡಿಲ್ಲ. ಅದು ನಮ್ಮ ಸಿನಿಮಾದಲ್ಲಿ ನಾಗಶೇಖರ್ ಅವರು ತುಂಬಾ ಕಣ್ಣಿಗೆ ಹಬ್ಬ ಇದೆ. ಅಂದ್ರೆ ಅಷ್ಟೊಂದು ಸೀನ್ ಟು ಸೀನ್, ಯಾರು ಸತ್ಯಗಡೆ ಸರ್ ಇರ್ಬೋದು, ಕ್ಯಾಮ್ರಾಮ್ಯಾನ್ ಸರ್, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಲಾಸ್ಟ್ ಪ್ರೇಮ ಲೋಕದಲ್ಲಿ ನೋಡಿದ ಅಷ್ಟೊಂದು ಸಾಂಗ್ಗಳು ಈಗ ಪ್ರೇಮಿಗಳ ಲೋಕ ಥರ ಇದು ಏನಂತಾರಲ್ಲ, ಒಂದು ಲವರ್ಸು ನಮ್ಮ Srinagar Kitty ಸರ್ ಇರ್ಬೋದು, ಮೇಡಮ್ ಇರ್ಬೋದು, ತುಂಬ ಸೀನ್ ತುಂಬ ಚೆನ್ನಾಗಿದೆ. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ರೆ ಕಣ್ಣಿಗೆ ಹಬ್ಬ ಅಂತೂ ಗ್ಯಾರಂಟಿ.
ತುಂಬ ಸೂಪರ್ ಆಗಿದೆ ಪಿಕ್ಚರು. ಪಿಕ್ಚರ್ ಮಾತ್ರ ಎಲ್ಲೂ ಬೋರ್ ಹೊಡ್ಸಲ್ಲ. ಫಸ್ಟ್ ಹಾಫ್ ಮಾತ್ರ ಡಿಸೆಂಟಾಗಿ ತೊಗೊಂಡೋಗಿದ್ದಾರೆ. ಲಾಸ್ಟು ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ. ಸೂಪರ್ ಅಂದರೆ ಹೇಳ್ಕೊಳ್ತಾರೆ ಅಷ್ಟು. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸು ಶ್ರೀನಗರ ಕಿಟ್ಟಿನೇ ಅವ್ರಿಗೆ ಒಂದು ಲಂಚಿದ್ದು ಕೊಟ್ಟು ಒಂದು ಹೆಣ್ಣನ್ನು ಉಳಿಸಿ ಅವರು ಪ್ರೀತಿಗೋಸ್ಕರ ತ್ಯಾಗ ಮಾಡಿ ಸತ್ತೋಗೋದು. ಲಾಸ್ಟಲ್ಲಿ ಪುನೀತ್ ರಾಜ್ಕುಮಾರ್ನ ನೆನೆಸ್ಕೊಳ್ಳೋದು, ಆಮೇಲೆ ಅಶ್ವಿನಿ ಮೇಡಮ್ ಇನ್ಸ್ಪೈರ್ ಆಗಿ ಈ ಥರ ಡೈಲಾಗ್ ಕೇಳೋದು ತುಂಬ ಚೆನ್ನಾಗಿದೆ. ನಾಣಿ ಮಾತ್ರ ಹೇಳ್ಕೊಳ್ಳೋರಷ್ಟು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. Super acting. ಪ್ರೀತಿ ಮಾಡೋರಿಗೆ ಒಳ್ಳೆ ಪಿಕ್ಚರು. ಪ್ರೀತಿ ಮಾಡೋರು ಎಲ್ಲ ಬಂದು ಪಿಕ್ಚರ್ ನೋಡಬೇಕು. ಯಾಕೆಂದರೆ ಇಷ್ಟು ಲಾಂಗ್ ಟೈಮು ನಾಗಶೇಖರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಆ ಅರ್ಥ ಚೆನ್ನಾಗಿ ಡಿಸೆಂಟಾಗಿ ತೊಗೊಂಡಿದ್ದಾರೆ. ಮೇಕಿಂಗು ಸೂಪರ್, ಕೊರಿಯೋಗ್ರಫಿ ಸೂಪರ್ ಆಗಿದೆ. ಮಾತ್ರ ಡಿಸೆಂಟ್ ಮೂವಿ, ಎಲ್ಲೂ ಒಂದು ಕೆಟ್ಟ ಸಂಭಾಷಣೆ ಇಲ್ಲ. ತುಂಬ ಕೂಲಾಗಿ ತೊಗೊಂಡೋಗಿದ್ದಾರೆ. ಒಳ್ಳೆ ಡೈರೆಕ್ಷನು. ಈ ಪ್ರೀತಿ ಮಾಡೋರಿಗೆ ಒಳ್ಳೆ ಪಿಕ್ಚರು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಕನ್ನಡ ಪಿಕ್ಚರ್ ನೋಡಲಿ, ಕನ್ನಡ ಹರಸ್ಲಿ, ಕನ್ನಡನ ಉಳಿಸ್ಲಿ. ಯಾಕೆಂದರೆ ಇದು ಲಾಂಗ್ ಟೈಮು ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡಿದ್ದಾರೆ. Nagashekar, good luck, all the best.
Thank you sir.
No idea, ಅಷ್ಟೊಂದು ಗೊತ್ತಾಗಲ್ಲ.
ಅಂತಂದ್ರೆ ಗಂಡ ಹೆಂಡತಿ ಅಂತಂದ್ರೆ ಪ್ರೀತಿ, ವಿಶ್ವಾಸ, ಆಮೇಲೆ ಏನಂತಾರೆ ಕಷ್ಟ, ಸುಖ, ದುಃಖ, ಸಂತೋಷ ಏನೇ ಇರ್ಬೋದು ಅದನ್ನೆಲ್ಲ ಜೊತೆನಲ್ಲಿ ತಗೊಂಡು ಹೋಗ್ಬೇಕು. ಯಾವುದೇ ತರ ಕಷ್ಟ ಬಂದ್ರು ಕೊನೆ ತನಕ ಜೊತೆಲಿದ್ದು ಬಾಳಿ ಬದುಕ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಇವತ್ತಿನ ಯುವ ಪೀಳಿಗೆಗೆ ಇದೊಂದು ಮಾದರಿ ಅಂತಾನೆ ಹೇಳ್ಬೋದು. ಹಾಗೆ ಸಂಜು ವೆಡ್ಸ್ ಗೀತಾನಲ್ಲಿ ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ರೇಷ್ಮೆ ಸಿಲ್ಕ್ ಸ್ಯಾರಿ ಬಗ್ಗೆ ಇರ್ಬೋದು, ಪ್ರತಿಯೊಂದು ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಮತ್ತೆ ಇದರಲ್ಲಿ ಒಂದು ಸಾಂಗ್ ಅಂತೂ ತುಂಬಾ ಅದ್ಭುತವಾಗಿತ್ತು. ಆ ಸಾಂಗ್ನ ನಿಜವಾಗ್ಲೂ ಹಾಡೋದಕ್ಕೆ ಇಷ್ಟಪಡ್ತೀನಿ ನಾನು.
ಅವನು ಸಂಜು, ಅವಳು ಗೀತಾ, ಇವರಿಬ್ಬರು ಸೇರಿ ಸಂಗೀತ ಅಂತಂದ್ರೆ ಗಂಡ ಹೆಂಡತಿ ಇಬ್ರು ನಿಜವಾಗ್ಲೂ ಅನ್ಯೋನ್ಯವಾಗಿದ್ರೆ ಸುಖ, ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತೆ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲರೂ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
Thank you so much madam.
ಅದೇ ಒಂದು ಸ್ಯಾರಿಯಿಂದ ಇದು ಮಾಡಿರೋದು, ರೇಷ್ಮೆ ಸ್ಯಾರಿಯಿಂದ, ಅದರಿಂದ ಸ್ಟೋರಿ ನಡೆದೈತೆ. ಹಾಂ, ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ ಅಣ್ಣ. ಅವಾಗ ಚೆನ್ನಾಗಿತ್ತಣ್ಣ, ನೋಡಕ್ ಮಾತ್ರ ಚೆನ್ನಾಗಿತ್ತು. ಬಟ್ ಒಳ್ಳೆ ಫಿಲಮ್.
ಆಸಮ್ ಆಗಿದೆ. ನಾಗಶೇಖರ್ ಸರ್ಗೆ ಆಲ್ the best. ಅದ್ಭುತವಾಗಿದೆಯಪ್ಪ. ಈಗ ಪ್ರೇಮಿಗಳು ಮನೆ ಬಿಟ್ಟು ಓಡೋಗೋದು ಇಂಪಾರ್ಟೆಂಟ್ ಅಲ್ಲ, ಓಡೋದ್ಮೇಲೆ ಹೇಗ್ ಬದುಕಬೇಕು, ಬಾಳ್ಬೇಕು, ಜೀವನ ಮಾಡ್ಬೇಕು ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲ ಪ್ರೇಮಿಗಳು ಬಂದು ಸಿನಿಮಾ ನೋಡಿ, ನಿಮ್ಗೊಂದು ಮೆಸೇಜ್ ಇದೆ ಸಿನಿಮಾದಲ್ಲಿ. ಅದ್ಭುತವಾಗಿ ಮಾಡಿದ್ದಾರೆ. All the best Nagashekar sir. Rachita Ram ಅಂತೂ ಆಸಮ್, ಚೆನ್ನಾಗಿ ಮಾಡಿದ್ದಾರೆ. ಕಿಟ್ಟಿ ಅವರು ಅಷ್ಟೇ ಸೂಪರ್ ಆಗಿದ್ದಾರೆ, ಸ್ಟೈಲಿಶ್ ಆಗಿ ಕಾಣಿಸ್ತಾರೆ.
ಸಿನಿಮಾ ಅಂತೂ ತುಂಬಾ ಅದ್ಭುತವಾಗಿ ಬಂದಿದೆ. ಸಿನಿಮಾ ಸೂಪರ್ ಆಗಿದೆ. ನಾವು ಬೆಂಗಳೂರು ನೋಡಿ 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 ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಬಂದಷ್ಟೇ ಖುಷಿ ಆಗ್ತಾ ಇದೆ. ಸ್ವಿಟ್ಜರ್ಲ್ಯಾಂಡ್ ಅಂತೂ ನಾವು ನೋಡಿಲ್ಲ. ಅದು ನಮ್ಮ ಸಿನಿಮಾದಲ್ಲಿ ನಾಗಶೇಖರ್ ಅವರು ತುಂಬಾ ಕಣ್ಣಿಗೆ ಹಬ್ಬ ಇದೆ. ಅಂದ್ರೆ ಅಷ್ಟೊಂದು ಸೀನ್ ಟು ಸೀನ್ ಯಾರು ಸತ್ಯಗಡೆ ಸರ್ ಇರ್ಬೋದು, ಕ್ಯಾಮ್ರಾಮ್ಯಾನ್ ಸರ್, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಲಾಸ್ಟ್ ಪ್ರೇಮ ಲೋಕದಲ್ಲಿ ನೋಡಿದ ಅಷ್ಟೊಂದು ಸಾಂಗ್ಗಳು ಈಗ ಪ್ರೇಮಿಗಳ ಲೋಕ ತರ ಇದು ಏನಂತಾರಲ್ಲ, ಒಂದು ಲವರ್ಸ್ ನಮ್ಮ Srinagar Kitty ಸರ್ ಇರ್ಬೋದು, ಮೇಡಮ್ ಇರ್ಬೋದು, ತುಂಬಾ ಸೀನ್ ತುಂಬಾ ಚೆನ್ನಾಗಿದೆ. ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ರೆ ಕಣ್ಣಿಗೆ ಹಬ್ಬ ಅಂತೂ ಗ್ಯಾರಂಟಿ.
ತುಂಬ ಸೂಪರ್ ಆಗಿದೆ ಪಿಕ್ಚರು. ಪಿಕ್ಚರ್ ಮಾತ್ರ ಎಲ್ಲೂ ಬೋರ್ ಹೊಡ್ಸಲ್ಲ. ಫಸ್ಟ್ ಹಾಫ್ ಮಾತ್ರ ಡಿಸೆಂಟಾಗಿ ತೊಗೊಂಡೋಗಿದ್ದಾರೆ. ಲಾಸ್ಟು ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ. ಸೂಪರ್ ಅಂದರೆ ಹೇಳ್ಕೊಳ್ತಾರೆ ಅಷ್ಟು. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸು ಶ್ರೀನಗರ ಕಿಟ್ಟಿನೇ ಅವ್ರಿಗೆ ಒಂದು ಲಂಚ್ ಇದು ಕೊಟ್ಟು ಒಂದು ಹೆಣ್ಣನ್ನ ಉಳಿಸಿ ಅವರು ಪ್ರೀತಿಗೋಸ್ಕರ ತ್ಯಾಗ ಮಾಡಿ ಸತ್ತೋಗೋದು. ಲಾಸ್ಟಲ್ಲಿ ಪುನೀತ್ ರಾಜ್ಕುಮಾರ್ನ ನೆನೆಸ್ಕೊಳ್ಳೋದು, ಆಮೇಲೆ ಅಶ್ವಿನಿ ಮೇಡಮ್ ಇನ್ಸ್ಪೈರ್ ಆಗಿ ಈ ಥರ ಡೈಲಾಗ್ ಕೇಳೋದು ತುಂಬ ಚೆನ್ನಾಗಿದೆ. ನಾನಿ ಮಾತ್ರ ಹೇಳ್ಕೊಳ್ಳೋರಷ್ಟು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. Super acting.